ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಚಿಕ್ಕಮಠ ಜಾಗ್ರಿ ಪ್ಲಾಂಟ್ ಪ್ರಾಡಕ್ಟ್ಗೆ ಭೇಟಿ ಕೊಟ್ವಿ. ಹೇಗೆ ಅವರು ಆರ್ಗ್ಯಾನಿಕ್ ಬೆಲ್ಲವನ್ನು ತಯಾರಿಸ್ತಾರೆ ಎಂದು ತಿಳ್ಕೊಳ್ಳಿಕ್ಕೆ ಅವರನ್ನು ಭೇಟಿಯಾಗಿ ಮಾತನಾಡಿದ್ವಿ. ಹೇಳಿ ಸರ್, ಇದು ಮಾಡ್ಲಿಕ್ಕೆ ಫಸ್ಟ್ ನಿಮ್ಗೆ ಕಾರಣ ಏನು?
ಅಪ್ಪಾರ ಮೊದಲೇ ಮೂಲದೇವ್ರಿ ಮೇಡಮ್.
ಹ್ಞೂ
ನಾವು ಅದ ಅದನ್ನ ಚಾಲ್ತಿ ಮಾಡ್ಕೊಂಡು ಹೊಂಟೇವಿ ನೋಡಿರಿ ಮೇಡಮ್.
ಅಂದರೆ ಮೊದಲಿಂದನೇ ಕಬ್ಬು ಮಾಡ್ತಾ ಇದ್ರಿ?
ಹಾಂ, ಇಪ್ಪ ಇಪ್ಪತ್ತೆರಡು ವರ್ಷ ಆಯ್ತು ರೀ ಮೇಡಮ್.
ಇಪ್ಪತ್ತೆರಡು ವರ್ಷದಿಂದ ಆರ್ಗ್ಯಾನಿಕ್ಕೇ ಮಾಡ್ಕೊತಾ ಬಂದಿದ್ದೀರಿ?
ಹೌದು. ಇಲ್ರಿ ಮೇಡಮ್, ಮೊದಲು ಅಪ್ಪಾರ ಮಾಡ್ಕೊಂತ ಬಂದಾಗ ಒಂದು ಎಂಟು ವರ್ಷ ಐತ್ರಿ ಆರ್ಗ್ಯಾನಿಕ್ ಮಾಡಕೈತ್ರಿ.
ಹಾಂ ಹಾಂ ಕೆಮಿಕಲ್ ಹಾಕಿ ಮಾಡಿದರು.
ಮೊದಲೆಲ್ಲ ಅಪ್ಪಾರ ಕೆಮಿಕಲ್ ಹಾಕ್ತಿದ್ರು ರೀ. ಹ್ಞೂ ರೀ, ಹೌದು ರೀ. ಈಗೆಲ್ಲ ನಾವು ಆರ್ಗ್ಯಾನಿಕ್ ಮಾಡ್ತಿದ್ದೇವೆ ಮೇಡಮ್.
ಇವು ಆರ್ಗ್ಯಾನಿಕ್ ಅಂದರೆ ನೀವು ಮಣ್ಣಲ್ಲೂ ಕೂಡ ನೀವೇನು ಕೆಮಿಕಲ್ ಹಾಕಿದೆ ಹಾಕೋದೇ ಇಲ್ಲ,
ಹಾಕಲ್ರಿ ಮೇಡಮ್. ಸಗಣಿ ಸಗಣಿ ಗೊಬ್ಬರ ಇದು ಮೊಲಾಸಸ್ ತೊಗೊಂಡು ಗೊಬ್ಬರ ಹಾಕಿ ಇದು ಮಾಡ್ತೀವಿ.
ಮಾಡ್ತೀರಿ.
ಹೌದು ರೀ.
ಅಂದರೆ ನಿಮಗೆ ಮಾರ್ಕೆಟ್ ರೇಟಿಗೂ ಇಲ್ಲಿಗೂ ಹೊಂದುತ್ತೇನು? That means ಹಾಂ
mark ಇಲ್ರಿ ಮೇಡಮ್, ಅದು ಕೆಮಿಕಲ್ ಹಾಕಿದ ರೇಟ ಚೇಂಜ್ ಇದ್ದಿರೈತ್ರಿ, ಇದ್ರದ್ದು ಚೇಂಜ್ ಐತ್ರಿ.
ಹಾಂ ಹಾಂ ಅದು ಅದು ಅಷ್ಟೇ ಅರವತ್ತು ರೂಪಾಯಿ ಇದೆ ಅಲ್ಲ
ಇದು ನಾವು ಅರವತ್ತು ರೂಪಾಯಿ ಪರ್ ಕೆ ಜಿ ಕೊಡ್ತೀವಿ ರೀ ಮೇಡಮ್. ಇಲ್ರಿ ಮೇಡಮ್, ಅದು ಕಡಿಮೆ ಐತ್ರಿ. ಇದು ಸಕ್ರೆ ಬೆಲ್ಲ ಮಿಕ್ಸ್ ಮಾಡಿದ್ದು ನಲ್ವತ್ತೈದು ಅಥವಾ ನಲ್ವತ್ತೆಂಟು ರೂಪಾಯಿ ಇನ್ನು ಕೊಡ್ತಾರೆ ಮೇಡಮ್.
ನೀವು ಕೊಡೋದು ಅವ್ರಿಗೆ?
ಅವ್ ಅವರು ಕೊಡ್ತಾರೆ ಮೇಡಮ್ ಮಾರ್ಕೆಟ್ ರೇಟ್. ಹೌದು ರೀ.
ಹೌದೇನಾ? ಸರಿ ಸರಿ.
ಅಂದ್ರೆ ಆರ್ಗ್ಯಾನಿಕ್ ಅಂದ್ರೆ ಅವರು ಎಲ್ಲ ಫೇಕ್ ಮಾಡ್ತಾ ಇದಾರೆ ಮೇಡಮ್. ಅದಕ್ಕೆ ಅಂದ್ರೆ ಹೆಂಗಂದ್ರೆ ಚಾಕ್ಲೇಟ್ ಕಲರ್ ಬ ಎಲ್ಲ ಕೆಮಿಕಲ್ ಹಾಕಿ ಚಾಕ್ಲೇಟ್ ಕಲರ್ ಬಣ್ಣ ಹಾಕಿ ಕೊಡ್ತಾ ಇದ್ದಾರೆ ಮೇಡಮ್.
ಹ್ಞೂ ಹೌದೇನಾ?
ಹೌದು ರೀ.
ಈಗ ನಾವು ಕಂಡುಹಿಡಿಯೋದು ಹೆಂಗೆ ಅಂದರೆ ಇದು ಆರ್ಗ್ಯಾನಿಕ್ ಇದೆ, ಇದು ಆರ್ಗ್ಯಾನಿಕ್ ಇಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ?
ಇಲ್ರಿ ಮೇಡಮ್, ಆ ಕಲರ್ ಈಗ ಟೈಪ್ ಬರ್ತೈತೆ ನೋಡಿರಿ ಮೇಡಮ್.
ಅಲ್ಲ ಅಲ್ಲ ನಾವು ನಾವು ಆ್ಯಸ್ ಎ ಕಸ್ಟಮರಾಗಿ ನಾವು ನೋಡ್ತೀವಲ್ಲ, ನೋಡ್ಲಿಕ್ಕೆ ಎಲ್ಲದೂ ಅದೇ ಚಾಕ್ಲೇಟ್ ಕಲರ್, ಹೆಚ್ಚು ಕಮ್ಮಿ.
ಹ್ಞೂ ರೀ. ಹ್ಞೂ ರೀ. ಹೌದು ಹೌದು ರೀ ಮೇಡಮ್.
ಇದು ಸ್ವಲ್ಪ ಬಿಸ್ಕಿಟ್ ಕಲರ್ ಇದೆ, ಆ್ಯಕ್ಚುಲಿ ಸ್ವಲ್ಪ ಕಪ್ ಮೇಲೆ ಬರುತ್ತೆ,
ಹೌದು ರೀ ಮೇಡಮ್. ಕಬ್ಬು ಮೇಲೆ ಕಬ್ಬಿನ ವೆರೈಟಿ ಮೇಲೆ ಹೋಗ್ತೈತೆ ರೀ ಮೇಡಮ್.
ಹೋಗುತ್ತೆ.
ಹೌದು ರೀ.
ಆ ಕಬ್ಬಲ್ಲಿ ಮೂರ್ನಾಲ್ಕು ವೆರೈಟಿ ಇರುತ್ತೆ, ಅದಾಯಿತು.
ಹೌದು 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 ರೀ ಮೇಡಮ್. ಹ್ಞೂ ರೀ.
ಆಮೇಲೆ ಇವಾಗ ಆ್ಯಕ್ಚುಲಿ ನಾವು ಕಸ್ಟಮರ್ ಆಗಿ ಇದು ಆರ್ಗ್ಯಾನಿಕ್ ಇದೆ ಇಲ್ಲ ಅಂತ ಹೆಂಗೆ ಕಂಡುಹಿಡಿಯೋದು?
ತಿನ್ನೋದ್ರ ಮೇಲೆ ಗೊತ್ತಾಗ್ತೈತೆ ರೀ ಮೇಡಮ್. ಅದು ಕರ್ ಕರ್ ಅಂತ ಬರಬಾರ್ದು ರೀ ಮೇಡಮ್, ಸಾಫ್ಟ್ ಇರ್ಬೇಕು ರೀ ಬೆಲ್ಲ ರೀ, ಅಂದ್ರೆ ಕರೆಕ್ಟ್ ರೀ.
ತಿನ್ನೋದ್ರ ಮೇಲೆ ಅಷ್ಟೇ. ಹಾಂ, ಒಂಥರ ಮೈಸೂರು ಪಾಕ್ ಟೈಪ್ ಇತ್ತು ಇವಾಗ ನಾನು ತಿಂದಿದ್ದೆಲ್ಲ ಅಲ್ಲ, ಚಾಕ್ಲೇಟ್ ಒಂಥರ ಮೆತ್ತಗೆ ಮೆತ್ತಗೆ.
ಹೌದು ಹೌದು ರೀ. ಹೌದು ಹೌದು, ಮೆತ್ತಗೆ ಇರ್ಬೇಕು ರೀ ಮೇಡಮ್.
ಹಾಂ, ಸರಿ ಸರಿ.
ಹಂಗೆ ಭಾಳ ಬಿರ್ಸು ಇರ್ಬಾರ್ದು ರೀ. ಹ್ಞೂ ರೀ.
ಹ್ಞೂ
ಆಮೇಲೆ ಕಬ್ಬಿನ ಮೇಲೆ ವೆರೈಟಿ ಮೇಲೆ ಚೇಂಜ್ ಆಗ್ತೈತೆ ರೀ ಮೇಡಮ್. ಯಾಕಂದ್ರೆ ಚಂದ್ರಗಡ ಕಬ್ಬಿನ ಸ್ವಲ್ಪ ಬಿರ್ಸು ಬರ್ತೈತೆ ರೀ.
ಹಾಂ,
ಆದರೆ ನಾವು ತಿನ್ನತ್ತಾಗ ಏನಿದ್ರು ಗೊತ್ತಾಗೇ ಬಿಡ್ತೈತೆ ರೀ ಮೇಡಮ್.
ಗೊತ್ತಾಗುತ್ತೆ.
ಹೌದು.
ಹಾಂ ಸರಿ. ಅಂದರೆ ಇವ ಇದೇನಿದು?
ಇದು ಅಡವಿ ಬೆಂಡೆ ಅಂತ ಹೇಳ್ರಿ, ನ್ಯಾಚುರಲ್ ಇರ್ತದ.
ಹಾಂ
ಅದು ಅಂಟು ಬರ್ತದ ರಸ, ಅದು ಎಲ್ಲ ಶೇಖರಣೆ ಮಾಡ್ತದೆ.
ಹಾಂ
ಹೊಲಸನ್ನು ಒಂದು ಕಡೆ ಶೇಖರಣೆ ಮಾಡಿ ನಮಗೆ ತೆಗಿಲಿಕ್ಕೆ ಸಹಾಯ ಮಾಡ್ತದೆ.
ಹ್ಞೂ ಹೌದೇನು? ಹೊಲಸು ತೆಗಿಯೋದಿದು.
ಹಾಂ ರೀ.
ಹೆಸರೇನು?
ಕಾಡು ಬೆಂಡಿ ಅಥವಾ ಅಡವಿ ಬೆಂಡಿ ಅಂತೇಳಿ ಕರಿತದೆ, ಅಥವಾ ಅಡವಿ ಬೆಂಡಿ.
ಕಾಡು ಬೆಂಡಿ, ಬೆಂಡಿ ಬೆಂಡಿ, ಅಡವಿ ಬೆಂಡಿ, ಕಾಡು ಬೆಂಡಿ.
ಬೆಂಡಿ
ಹಾಂ, ಈ ಸುಣ್ಣನೂ ಹಾಕ್ತೀರಿ?
ಸ್ವಲ್ಪ ಆಗ್ತದೆ.
ಇದು ಸುಣ್ಣ.
ಹಾಂ ರೀ.
ಅಚ್ಚ ಅಚ್ಚ. ಹಾಂ ಹಾಂ
ಅಂದರೆ ಭೂಮಿಯ ಗುಣಮಟ್ಟದ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಆಗ್ತದೆ.
ಹಾಂ, ಸರಿ ಸರಿ.
ಕ್ಯಾಲ್ಸಿಯಂ ಸ್ವಲ್ಪ ಹೆಚ್ಚು ಕಡಿಮೆ ಭೂಮಿ ಗುಣಮಟ್ಟದ ಮೇಲೆ.
ಹಾಂ,
ಅದು ಐವತ್ತು ಗ್ರಾಮ್ ಬೇಕಾದ್ರೆ ಐವತ್ತು ಗ್ರಾಮ್, ನೂರು ಗ್ರಾಮ್ ಬೇಕಾದ್ರೆ ಅದು ಅದ್ರ ಮೇಲೆ ಆಗ್ತದೆ.
ಅಚ್ಚ ಅಚ್ಚ. ಇದು ಇಷ್ಟಕ್ಕೆ ಇದಿಷ್ಟು ಸಾಕಾ ಇದು?
ಹಾಂ ರೀ, ಸ್ವಲ್ಪ ಪ್ರಮಾಣ ಅದು ಹೊಲಸು ಯಾವ ಪ್ರಮಾಣದಲ್ಲಿ ಬರ್ತದಲ್ಲ ಆ ಪ್ರಮಾಣದಲ್ಲಿ ನಾವು ಎಷ್ಟು ಬೇಕಲ್ಲ ಅಷ್ಟು ಹಾಕೊಂತ
ಹಾಂ, ಅದು ಅದೆಲ್ಲ ಅದಕ್ಕೆ ಅಂಟ್ಕೊಂಡು ಕೂತ್ಕೊಳ್ಳುತ್ತಾ?
ಹಾಂ ರೀ.
ಹಾಂ
ಈ ಥರ ಬರ್ತದೆ ಲೋಳೆ.
ಹಾಂ, ಸರಿ ಸರಿ. ಲೋಳೆ ಆಗುತ್ತದು. ಹಾಂ ಹಾಂ,
ಹಾಂ, ಲೋಳೆ ಆಗುತ್ತೆ.
ನಾವು
ನೋಡ್ಲಿಕ್ಕೆ ಸ್ವಲ್ಪ ಕಬ್ಬಿನ ರೀತಿದೇ ಇದೆ ಅಲ್ಲ?
ಹಾಂ ರೀ.
ಇದು ಕಂಪಲ್ಸರಿ ಬೇಕೇ ಬೇಕಲ್ಲ?
ಹಾಂ ರೀ. ಇಲ್ಲ ಅಂತಂದರೆ ಮತ್ತೆ ನಾವು ಕೆಮಿಕಲ್ ರೂಪದಲ್ಲಿ ತೊಗೋಬೇಕಾಗ್ತದೆ.
ಹಾಂ ಹಾಂ,
ಇದು ನ್ಯಾಚುರಲ್ ಇರೋದ್ರಿಂದ ಇದೇ ಬೆಸ್ಟ್ ಆಗ್ತದೆ.
ಇದೇ ಸಾಕು. ಹಾಂ,
ನ್ಯಾಚುರಲ್ ಅಂದ್ರೆ ಮೇಡಮ್ ಇದಕ್ಕೆ ಮೂರು ಐಟಮ್ ಮಾತ್ರ ಕಂಪಲ್ಸರಿ ಬರ್ತದೆ.
ಹ್ಞೂ
ಇದು ಕಾಡು ಬೆಂಡಿ ಬರ್ತದೆ, ಸ್ವಲ್ಪ ಸುಣ್ಣ ಬರ್ತದೆ, ಹೊಳ್ಳಿ ಒಂದು ಈ ಕಪ್ಪಿಲೆ ಒಂದು ಕಪ್ಪು ಒಳ್ಳೆ ಎಣ್ಣೆ ಆಗ್ತದೆ.
ಹ್ಞೂ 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 ಗವಳ್ಳಿ ಎಣ್ಣೆ, ಒಳ್ಳೆಣ್ಣೆ ಒಳ್ಳೆಣ್ಣೆ ಹಾಂ.
ಒಳ್ಳೆ ಎಣ್ಣೆ ಅಂದರೆ ಈ ತಳ ಹೊತ್ತಬಾರ್ದು ಅಂತೇಳಿ ಅದು ಒಂದು ಕಪ್ ಹಾಕ್ತದೆ.
ಹ್ಞೂ ಹ್ಞೂ ಸರಿ ಸರಿ, ಇಷ್ಟೇ ಸಾಕು
ನೀವು ಬಾಡಕ್ಕೆ ಹೋಗ್ಬೇಡ್ರಿ ಮೇಡಮ್,
ಇಷ್ಟೇ ಮೇಡಮ್ ಹಾಲಿನ ಜೊತೆ.
ಆ ಹಾಲಿನ ಜೊತೆ. ಹಾಂ.
ಮತ್ತು ನಮಗೆ ಅಡಿಷ್ನಲ್ ಏನಾದ್ರು ಪೌಷ್ಟಿಕಾಂಶ ಬೇಕಂದರೆ ಏಲಕ್ಕಿ, ಶುಂಠಿ, ಲವಂಗ ಸ್ಮೆಲ್.
ಹ್ಞೂ ಸ್ಮೆಲ್ಲಿಗೆ. ಹಾಂ ಹಾಂ ಹಾಂ. ಕೆಲವೊಂದು ನಾವು ಚಹಾ ಮಾಡಬೇಕಾದ್ರೆ ಹಾಲು ಹಾಕಿ ಬೆಲ್ಲ ಹಾಕಿದ್ರು ಅದು ಏನು ಮಾಡಿದ್ರು ಅದು ಒಡೆಯೋದೇ ಇಲ್ಲ.
ಹ್ಞೂ ರೀ.
ಅದು ಕೂಡ ಏನಾದರೂ ಇರ್ಬೋದಾ? ಇದು ಆರ್ಗ್ಯಾನಿಕ್ ಇದೆ, ಆರ್ಗ್ಯಾನಿಕ್ ಇಲ್ಲ ಅಂತ ಹಿಂಗೆ?
ಇಲ್ರಿ ಮೇಡಮ್, ಅದೇನು ಗೊತ್ತಾಗಲ್ಲ ರೀ.
ಹಾಂ
ಆದ್ರೆ ಇದು ಆರ್ಗ್ಯಾನಿಕ್ ಇದ್ದ ಬೆಲ್ಲಕ್ಕೆ ಏನು ಮಾಡ್ಬೇಕು ರೀ, ನಾವು ಬಿಸಿ ಹಾಲು ಹಾಕಿ ಚಾ ಮಾಡ್ಬೇಕು ರೀ ಮೇಡಮ್, ಅಂದ್ರೆ ಕರೆಕ್ಟ್ ಆಗ್ತೈತೆ ರೀ, ಇಲ್ಲ ಅಂದ್ರೆ ಆಗಲ್ಲ ರೀ.
ಹಾಂ, ಅದು ಹೌದು, ನೀವು ಹೇಳಿದ್ದಾಯಿತು.
ಹ್ಞೂ ರೀ, ಹೌದು ರೀ.
ಅಂದರೆ ಸಾಮಾನ್ಯ ನಾವು ಎಷ್ಟು ಕುದಿಸಿದ್ರು ಕೆಲವೊಂದು ಬೆಲ್ಲ ಹಾಕಿದರೆ ಸಕ್ಕರೆ ಅಷ್ಟೇ ಇರುತ್ತೆ, ಅಂದರೆ ಏನು ಒಡೆಯೋದೇ ಇಲ್ಲ ಹಾಲು.
ಹ್ಞೂ ರೀ. ಆ ಒಡೆಯಲ್ಲ ಅಂದ್ರೆ ಸಕ್ರೆ ಮಿಕ್ಸ್ ಇದ್ದಿರ್ತೈತೆ ಅಂತ ಅರ್ಥ ಮಾಡೋದು. ಹೌದು ಹೌದು
ಹೌದೇನಾ? ಸರಿ ಸರಿ, ಅದೇ ಕರೆಕ್ಟ್. ನೀವು ಮೊನ್ನೆ ನನಗೆ ಕೊಟ್ಟಾಗ ನೀವು ಹೇಳಿದ್ರಲ್ಲ, ನಾ ಹಾಗೆ ಮಾಡ್ಲಿಕ್ಕೆ ಹತ್ತದೆ, ಅದಕ್ಕೆ ಕೇಳಿದೆ.
ಹೌದು ರೀ, ಹೌದು.
ಸರಿ ಸರಿ. ಆಮೇಲೆ ನಿಮ್ಮದು ಪ್ರೊಸೀಜರ್ ಹೇಳಿ, ನಿಮ್ಮ ಕಡೆಯಿಂದ ಏನಿದೆ ಅದನ್ನು ನಾನು ಮಾಡ್ಕೊಡ್ತೀನಿ.
ಏನಿಲ್ಲ ರೀ ಮೇಡಮ್, ಈಗ ಇದು ಬೆಲ್ಲ ಮಾಡೋದನ್ಕಾರ ನೀವು ನೋಡಿದ್ರಿ.
ಹಾಂ, ಅಂದರೆ ಫಸ್ಟ್ ಪ್ರೊಸೀಜರ್ ನೀವು ಕಬ್ ಹ್ಞೂ ಹಾಲು ತಗೋತೀರಿ.
ಫಸ್ಟ್ ಪ್ರೊಸೀಜರ್ ಗಾಣ ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ಹಾಲು ತೆಗಿತೀವಿ ರೀ. ಹಾಲು ತೆಗೆದ್ಮೇಲೆ ಅದು ಡಬ್ಬಿ ಬರ್ತೈತೆ ರೀ.
ಹಾಂ ಹಾಂ
ಡಬ್ಬಿಂತದ್ದು ಬಾಳ್ಗೆ ಹಾಕಿದ್ಮೇಲೆ ಬೆಂಡಿ ಗಿಡ ಮತ್ತು ಸುಣ್ಣ ಮತ್ತು ಗಾಂಧಿನಿ ಲಾಸ್ಟ್ ಬೆಲ್ಲ ಇಳುತ್ತಾ ಹಾಕ್ತೀವಿ ಮೇಡಮ್. ಅದು ಒಂದು ಹಂಡ್ರೆಡ್ ಫಿಫ್ಟಿ ಎಮ್ ಎಲ್ ಹಾಕ್ತೀವಿ ಅಷ್ಟೇ ರೀ.
ಹ್ಞೂ ಏನು ಸುಣ್ಣ?
ಗಾಂಧಿ ಸುಣ್ಣ ಒಂದು ದೇಡ್ನೂರು ಗ್ರಾಮ್ ರೀ ಮೇಡಮ್.
ಸುಣ್ಣ, ಹಾಂ, ಎಣ್ಣೆ.
ಬೆಂಡಿ ಬೆಂಡಿ ಗಿಡ ರೀ, ಅಡಿಗೆ ಬೆಂಡಿ ಗಿಡ ರೀ.
ಹ್ಞೂ ಹಾಂ
ಆ ಬಳಿಕ ಅದು ಗಾಂಧಿ ರೀ, ಬೆಲ್ಲ ಇಳುವತ್ತ ಹಾಕ್ತೀವಿ ರೀ ಮೇಡಮ್.
ಹ್ಞೂ ಹ್ಞೂ ಹಾಂ, ಸರಿ ಸರಿ.
ನಿಮಗೆ ತೋರಿಸ್ತೀನಿ ರೀ ಆ ಬಳಿಕ. ಹ್ಞೂ
ಅಂದರೆ ಅದು ಅದೇನೋ ಬೆಂಡಿ ಗಿಡ ಅಂತ ಅಂದ್ರಲ್ಲ, ಅದು ಆರ್ಗ್ಯಾನಿಕ್ ಕಬ್ಬಲ್ಲಿ ಅಷ್ಟೇ ಅದು ಬೆಳೆಯೋದು ಅಂದರು ನಿಮ್ಮ ತಮ್ಮ.
ಹ್ಞೂ ರೀ. ಹೌದು ಹೌದು ರೀ ಮೇಡಮ್. ಅಂದ್ರೆ ಅದು ಸ್ಪ್ರೇ ಮಾಡಿದ್ರೆ ಅದು ಸತ್ತು ಹೋಗ್ಬಿಡ್ತೈತೆ ರೀ ಮೇಡಮ್.
ಸತ್ತೋಗುತ್ತಂತೆ.
ಹೌದು ಹೌದು ರೀ.
ಅದು ನೀವೇ ನೆಡ್ತೀರಾ ಅಥವಾ
ಇಲ್ಲ ರೀ ಮೇಡಮ್, ಅದು ಬೀಜ ಆಗಿ ತಾನೇ ಹುಟ್ಟಿರ್ತೈತೆ ರೀ ಕಬ್ಬಿನೊಳಗೆ ರೀ.
ಕಬ್ಬಿನೊಳಗೆ ತಾನೇ ಹುಟ್ಟಿ ನೀವು ಹಾಕಿರೋದಲ್ಲ ಅದು?
ಅಲ್ಲ ಅಲ್ಲ ರೀ ಮೇಡಮ್, ಹುಟ್ಟಿರ್ತೈತೆ ರೀ ಅದು ಬೀಜ ಅಂತ ತೆಗೆದೋಗಿಲ್ಲ ರೀ ನಾವು. ಅಲ್ಲೇ ಹೋದ್ರೆ ಮತ್ತೆ ಹುಡ್ತೈತೆ ರೀ ಮೇಡಮ್.
ಈಗ ಎಲ್ಲ ಕಡೆನೂ ಬೆಳಿಬೋದಲ್ಲ ಅದು?
ಬರ್ತೈತೆ ರೀ ಮೇಡಮ್.
ಆದರೆ ಕೆಮಿಕಲ್ ಹಾಕಿದ್ದೇನೋ ಸತ್ತೋಗುತ್ತೆ
ಕೆಮಿಕಲ್ ಹಾಕಿದ್ರೆ ಸ್ಪ್ರೇ ಮಾಡಿದೆ ಅಂದ್ರೆ ನಾವು ಕಣಾಸೆ ಕೊಡಿದ್ರೆ ಸತ್ತು ಹೋಗ್ಬಿಡ್ತೈತೆ ರೀ.
ಸತ್ತೋಗುತ್ತೆ.
ಹೌದು ರೀ.
ಹಾಂ, ಅಂದರೆ ಅದರ ಸ್ಮೆಲ್ ಏನಾದರೂ ಇರುತ್ತಾ ಅದು ಬೆಂಡಿ ಗಿಡದ?
ಇಲ್ಲ ಇಲ್ಲ ಇಲ್ಲ, ಏನೂ ಇರಲ್ಲ, ಏನೂ ಇರಲ್ಲ.
ಏನಿಲ್ಲ, ನಾವೇ ಐಡೆಂಟಿಫೈ ಮಾಡಿ ಅದನ್ನು ಇದು ಮಾಡೋದು.
ಹೌದು ರೀ ಮೇಡಮ್. ಆ ಅಂಟು ಇದ್ದಿರ್ತೈತೆ ರೀ, ಅದು ಗಿಡ ಹಿಡಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ ರೀ.
ಅಂದರೆ ಅದು ಮೇಲೆ ಕಸ ಬರಲಿಕ್ಕೆ ಅದರೊಳಗೆ, ಹೌದಿಲ್ಲ, ಕಸ ಬರ್ಲಿಕ್ಕೆ ಅಷ್ಟೇ ಅದನ್ನು ಬಳಸ್ತೀರಿ, ಇಲ್ಲಾಂದರೆ ಬೇರೆ ಕಡೆ ಎಲ್ಲ ಅದು ಕೆಮಿಕಲ್ ಹಾಕಿ ಬಳಸ್ತಾರೆ.
ಹೌದು ಹೌದು ರೀ ಮೇಡಮ್, ಹೌದು ರೀ. ಅಷ್ಟೇ ಬಳಸ್ತೀವಿ ಮೇಡಮ್. ಹೌದು ರೀ ಮೇಡಮ್.
ಅಂದರೆ ನೀವು ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲನೇ ಮಾಡಬೇಕು ಅಂತ ಹೇಳಿ ಅವರು ನಿಮ್ಮ ತಮ್ಮ ತೋರಿಸಿದ ಪ್ರಕಾರ ಎಣ್ಣೆ ಒಂದು ಪ್ರಮಾಣದಲ್ಲಿ, ಆಮೇಲೆ ಸುಣ್ಣ ಹಾಕಿದರು, ಆಮೇಲೆ ಮತ್ತಿನ್ನೇನು ಅದು ಬೆಂಡಿ ಗಿಡ ಗಿಡದ ರಸ, ಹಾಂ, ಲೋಳೆ ಬರುತ್ತದು, ಹಿಂಡಿ ಅದನ್ನು ಹಾಕಿದ್ರು, ಅದು ಜಜ್ಜಿ.
ಆರ್ಗ್ಯಾನಿಕ್ ರೀ. ಹೌದು ರೀ, ಹೌದು ರೀ. ಹ್ಞೂ ರೀ. ಸುಣ್ಣ ರೀ. ಹ್ಞೂ ರೀ. ಬೆಂಡಿ ಗಿಡ ರೀ, ಅದು ಗಿಡದ ರಸ ರೀ ಮೇಡಮ್. ಹೌದು ರೀ. ಹ್ಞೂ ರೀ. ಹ್ಞೂ ಹ್ಞೂ
ಸರಿ ಸರಿ, ಅದನ್ನು ಹಾಕ್ತಾರೆ. ಇದರೊಳಗೆ ಮೂರು ಸ್ಟೇಜ್ ಇರ್ಬೋದಲ್ಲ, ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಹಿಂಗೆ ಅದು ಇದಕ್ಕೆ ಹಾಕಿದ ಮೇಲೆ.
ಹ್ಞೂ ರೀ ಮೇಡಮ್. ಫಸ್ಟಿಗೆ ಹಾಲು ಬರ್ತೈತೆ ರೀ ಮೇಡಮ್. ಆ ಬಳಿಕ ಮೊಲಾಸಸ್ ಕ್ಲೀನ್ ಆದಮೇಲೆ ಅದೊಂದು ತಾಸಿನ ಮೇಲೆ ಉಕ್ಕಿ ಇರ್ತೈತೆ ರೀ ಮೇಡಮ್.
ಹ್ಞೂ
ಅದು ಮನೆಗೆ ಕುದಿ ಬೀಳ್ತೈತೆ, ಅನ್ನ ಹೆಂಗೆ ಉಮ್ಕೊಳ್ತೈತೆ ಹಂಗೆ ಉಮ್ಕೊಳತ್ತಾಗ ನಾವು ಇದನ್ನು ತಗೊಬೋದು ರೀ ಮೇಡಮ್.
ಹ್ಞೂ
ಕಾಕಂಬಿ ಆ ಬಳಿಕ ಜೊನ್ನೆ ಬೆಲ್ಲ ತಗೊಬೋದು ರೀ. ಲಾಸ್ಟ್ ಸ್ಟೇಜಿಗೆ ಬೆಲ್ಲ ಹಾಕ್ತೀವಿ ರೀ ಮೇಡಮ್.
ಹ್ಞೂ ಸರಿ ಸರಿ.
ಹ್ಞೂ ರೀ.
ಈಗ ಜೋನಿ ಬೆಲ್ಲಕ್ಕೂ ಡಿಮ್ಯಾಂಡ್ ಇದೆಯಾ ನಿಮ್ಮ ಕಡೆ?
ಡಿಮ್ಯಾಂಡ್ ಇದೆ ರೀ ಮೇಡಮ್, ಇದೆ ರೀ.
ಇದೆ. ಆದರೆ ತುಂಬ ದಿನ ಇಡೋಕ್ಕಾಗಲ್ಲ ಅನ್ಸುತ್ತಲ್ಲ, ಒಂದು ಸ್ವಲ್ಪ ಹುಳಿ ಬರುತ್ತದು.
ಇಡೋಕ್ಕಾಗಲ್ಲ ರೀ, ಹುಚ್ಚು ಬರ್ತೈತೆ ರೀ ಮೇಡಮ್. ಅದು ಭಾಳ ಅಂದ್ರೆ ಒಂದು ಹೌದು ರೀ, ಎಂಟು ತಿಂಗಳ ಲಾಸ್ಟ್ ಎಂಟು ರೀ ಮೇಡಮ್.
ಹೌದೇನಾ?
ಹೌದು.
ಅದಕ್ಕೂ ನೀವೇನು ಕೆಮಿಕಲ್ ಹಾಕಿ ಇದು ಮಾಡಂಗಿಲ್ಲ, ಹೌದು, ಯಾವುದಕ್ಕೂ ಹಾಕೋಂಗಿಲ್ಲ.
ಇಲ್ಲ ಇಲ್ಲ ರೀ ಮೇಡಮ್, ಅದು ಎದಕ್ಕೂ ಹಾಕಕ್ಕೆ ಬರಲ್ಲ, ಎದಕ್ಕೂ ಹಾಕಕ್ಕೆ ಬರಲ್ಲ ರೀ ಮೇಡಮ್.
ಸರಿ ಸರಿ. ನಿಮ್ಮದು ವೇಸ್ಟೇಜ್ ಅದನ್ನು ನೀವೇ ಗಿಡ ಇದೇನು ಮಾಡ್ತೀರಿ?
ಹ್ಞೂ ಇಲ್ಲ ರೀ ಸರ್ ಮೇಡಮ್, ಗೊಬ್ಬರ ಮಾಡ್ತೀವಿ ರೀ ಮೇಡಮ್.
ಗೊಬ್ಬರ ಮಾಡ್ತೀರಾ? ಗೊಬ್ಬರ ಮಾಡ್ತೀರಿ?
ಹೌದು ಹೌದು.
ಇದು ಸಗಣಿ ಗೊಬ್ಬರ ಮಾಡ್ತೀರಾ? ಏನಂತಾರೆ ಅದು, ಎರೆಹುಳದಕ್ಕೆ ಹಾಕಿ ಮಾಡ್ತೀರಾ?
ಎರೆಹುಳದ್ದಲ್ಲ ರೀ, ಅದು ನಾನು ನೀರು ಬಿಟ್ಟು ಸ್ಪ್ರೇ ಮಾಡಿಸ್ಬಿಡ್ತೀನಿ ರೀ ಮೇಡಮ್ ಡೈರೆಕ್ಟ್ ಹೊಲಕ್ಕೆ ರೀ. ಅದ್ರಾಗ ಜೀವಾಮೃತ ರೆಡಿ ಮಾಡಿರಿ.
ಇದು ಅಂದರೆ ಜೀವಾಮೃತಕ್ಕೆ ನೀರು ಹಾಕಿ ಅದು ಪ್ರೊಸೀಜರ್.
ಅದ ಪ್ರೊಸೀಜರ್ ಮಾಡಿ ಇಲ್ಲಿ ಹಿಂದೆ ಟ್ಯಾಂಕ್ ಇದೆ ರೀ ಮೇಡಮ್, ಅದರಿಂದನೇ ಹೊಲಕ್ಕೆ ಸ್ಪ್ರೇ ಮಾಡಿಸ್ತೀನಿ ರೀ.
ಹಾಂ ಹಾಂ. ಅಂದರೆ ಇದು ಇದು ವೇಸ್ಟೇಜಲ್ಲಿ ಜೀವಾಮೃತದ ಮಾಡಿ ಮತ್ತು ಹೊಲಕ್ಕೆ ಬಿಡ್ತೀರಿ ಅದನ್ನು.
ಹೌದು ಹೌದು ರೀ, ಅಂದ್ರೆ ಎರಡು ಕೂಡ ಮಿಕ್ಸ್ ಆಗಿ ಹೊಲಕ್ಕೆ ಹೋಗ್ತೀವಿ ರೀ. ಹೌದು ರೀ ಮೇಡಮ್.
ಅಚ್ಚಾ ಅಚ್ಚಾ. ಹಾಂ, ಅಂದರೆ ರೈತರು ಸಾಮಾನ್ಯ ಅದನ್ನು ಸುಡ್ತಾರಲ್ಲ, ಅದನ್ನು ಸುಡಬಾರ್ದು.
ಆ ಸುಡಬಾರ್ದು ರೀ ಮೇಡಮ್. ಹೌದು, ಅದು ಮೊದಲಿಗೆ ಸ್ವಾಗಿ ಸುಡಬಾರ್ದು ರೀ ಮೇಡಮ್, ಮಲ್ಚಿಂಗ್ ಮಾಡ್ಬೇಕು ರೀ.
ಹೌದು, ಅದು ಹೇಳ್ತಾರೆ. ಹಾಂ, ಸರಿ ಸರಿ.
ಅದು ಕರೆಕ್ಟ್ ಆಗ್ತೈತೆ ರೀ.
ಹಾಂ, ಸರಿ.
ಅಂದ್ರೆ ನೀರಿನ ಪ್ರಮಾಣ ಕಡಿಮೆ ತೊಗೊಂತಿದ್ರಿ ಮೇಡಮ್.
ಹಾಂ,
ಆ ಬಳಿಕ ನಾವು ಕಬ್ಬನ್ನು ಚಲೋ ಆಗ್ತೈತೆ ರೀ. ಆ ಬಳಿಕ ಗೊಬ್ಬರ ಹಾಕೋದು ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಒಂದು ಗಾಡಿ ಗೊಬ್ಬರ ಹಾಕ್ತಿದ್ರಿ ಮೇಡಮ್.
ಸರಿ. ಹಾಂ ಹಾಂ, ಸರಿ ಸರಿ ಸರಿ.
ಅದು ಕಬ್ಬಿನ ಹೋಗ್ತಿದ್ರಿ ರೀ, ಅದು ಗೊಬ್ಬರ ಹೊಲದಲ್ಲೇ ಆಗಿಬಿಡ್ತೈತೆ. ಹ್ಞೂ ರೀ.
ಅಂದರೆ ನೀವು ಇವಾಗ ಇದು ನೀರೆಲ್ಲ ಹೇಗೆ ಹಾಕೋದು? ಅಂದರೆ ಡ್ರಿಪ್ ಮಾಡಿರಿ?
ನೀರು ನಾವು ಈ ಈ ವರ್ಷ ಡ್ರಿಪ್ ಮಾಡ್ಸತ್ತೀವಿ ರೀ ಮೇಡಮ್.
ಡ್ರಿಪ್ ಮಾಡ್ತಾ ಇದ್ದೀರಿ.
ಮೊದಲೆಲ್ಲ ಹಣ ಇದರಿಂದ ಸ್ಪ್ರೇ ಮಾಡಿ ಸ್ಪ್ರಿಂಕ್ಲರ್ ಹಚ್ಚಿ ಇದು ಮಾಡ್ತಿದ್ವಿ.
ಸರಿ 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 ಸರಿ. ಯಾವುದು ನೀವು ಹಚ್ಚ ಹಚ್ಚೋ ಕಬ್ಬು ಯಾವುದು? ಯಾವ ಚಂದ್ರ ಚಂದಗಡ ಚಂದಗಡ ಕಬ್ಬು.
ಚ ಚಂದ್ಗಡ್ ಅಂತ ಹಾಕಿದ್ದೇವೆ ರೀ ಮೇಡಮ್. ಚಂದ್ಗಡ್ ರೀ. ಹ್ಞೂ ರೀ ಹ್ಞೂ ರೀ.
ಅಚ್ಚಾ ಅಚ್ಚಾ, ಓಕೆ. ನೀವು
ಮತ್ತು ಅದ್ರಾಗ Meera eight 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 six three zero three two ಐತಿ ಇದೆ ರೀ.
ಹಾಂ, ಸರಿ ಸರಿ.
ಎರಡು ಥರ ಕಬ್ಬು ವೆರೈಟಿ ಇದೆ ಮೇಡಮ್.
ಅಂದರೆ ನೀವು ಫ್ಯಾಕ್ಟ್ರಿಗೆ ಹಾಕೋದೇ ಇಲ್ಲ?
ಇಲ್ಲ ಇಲ್ಲ, ಹಾಕಲ್ಲ ಮೇಡಮ್.
ಇಲ್ಲೇ ನೀವು ಪೂರ್ತಿ ಇಲ್ಲೇ ಬಳಸ್ತೀವಿ ಪೂರ್ತಿ, ಎಷ್ಟೇ ಬಂದರು.
ಹೌದು, ನಾವು ಬೆಲ್ಲ ಮಾಡ್ತೇವೆ. ಹ್ಞೂ ಹೌದು ರೀ ಸರ್ ಮೇಡಮ್. ನಮ್ದು ಹೆಚ್ಚು ಕಡಿಮೆ ಒಂದು ಐದು ಟನ್ ಆರು ಎಕರೆ ಐತ್ರಿ.
ಎಷ್ಟು ಎಕರೆ ಇದೆ? ಹಾಂ,
ಆರು ಎಕರೆದ್ದನ್ನು ಬೆಲ್ಲ ನಾವು ಮಾಡ್ತೇವೆ ಮೇಡಮ್.
ಆರು ಎಕರೆ ಬೆಲ್ಲನೂ ಮಾಡಿ ಸ್ಟೋರೇಜ್ ಮಾಡಿ ಇಟ್ಕೋತೀರಿ.
ಹೌದು, ಸ್ಟೋರೇಜ್ ಮಾಡಿದ್ರೆ ಅಲ್ಲಿ ಕೊಟ್ಟೆ ಬಿಡ್ತೇವೆ ಮೇಡಮ್. ಅಷ್ಟು ಗಿರಾಕಿಗಳಿದ್ದಾರೆ.
ಹೌದೇನಾ?
ಹ್ಞೂ
ಇದು ಮಾರ್ಕೆಟಲ್ಲಿ ಏನಂತ ಹೆಸರು ಕೊಟ್ಟಿರಿ ಇದಕ್ಕೆ?
ನಾವು ಏನು ಕೊಟ್ಟಿಲ್ಲ ರೀ ಮೇಡಮ್, ಇಲ್ಲೇ ಬಂದು ಒಯ್ತಾರೆ ರೀ ಬೆಲ್ಲ ರೀ.
ಅವ್ರ ಹೆಸರು ಇಟ್ಕೋತಾರಾ?
ಹಾಂ ಇಲ್ಲ ರೀ, ಅವ್ರೇನು ಹೆಸರು ಮನೆಗೆ ಒಯ್ತಾರೆ ಮೇಡಮ್.
ಹಾಂ,
ಯಾರಿಗೂ ಇದಕ್ಕೆ ಕೊಡಕ್ಕೆ ಹೋಗಲ್ಲ ರೀ.
ಶಾಪಿಗೆ ಕೊಡೋ ಕೊಡೋದಿಲ್ಲ ಅಷ್ಟು ಮನೆಗೆ ಬಳಸೋಕ್ಕೆ?
ಮೋರ್ಗಿರ್ಗೆ ಯಾರಿಗೂ ಕೊಡಕ್ಕೆ ಹೋಗಲ್ಲ ರೀ. ಕೊಡಲ್ಲ ರೀ ಮೇಡಮ್. ಹೌದು ರೀ, ಒಯ್ತಾರೆ ಒಯ್ತಾರೆ ಮೇಡಮ್.
ಹೌದಾ?
ಹೌದು ರೀ.
ಅಡ್ಡಿ ಇಲ್ಲ. ಅಂದರೆ ನಾನು ನೋಡಿದೆ, ನಿಮ್ದು ಯಾವುದು ಹೆಸರು ನೋಡಲಿಲ್ಲ, ನಿಮ್ಮ ಬ್ರ್ಯಾಂಡ್ ಹೆಸರು.
ಇಲ್ಲ ಇಲ್ಲ ರೀ, ಬ್ರ್ಯಾಂಡ್ ಮಾಡಕ್ಕೆ ಹೋಗಿಲ್ಲ ರೀ ಮೇಡಮ್. ಬ್ರ್ಯಾಂಡ್ ಮಾಡಿದೆ ಅಂದ್ರೆ ವರ್ಷಾಂಗತಿ ಕೊಡ್ಬೇಕು ರೀ.
ಹಾಂ ಹಾಂ
ಅವಾಗ ನಾವು ಮೂರು ತಿಂಗಳು ಸೀಸನ್ ಮಾಡಿದ್ರಿ. ಅವಾಗ ಉಳ್ದ ಟೈಮ್ದಾಗ ಕೊಡ್ಬೇಕಂದ್ರೆ ಮತ್ತೆ ಕೆಮಿಕಲ್ ಹಾಕೋದು ಬರ್ತದೆ ರೀ. ಅದು ನಾವು ಅದು ಮಾಡಕ್ಕೆ ಹೋಗಿಲ್ಲ ರೀ ಮೇಡಮ್.
ಹಾಂ ಹಾಂ. ಪಟ ಪಟ ಸೇಲ್ ಆಗ್ಬಿಡತ್ತೆ ನಿಮಗೆ.
ಹೌದು, ಸೇಲ್ ಆಗಿಬಿಡುತ್ತೆ ಮೇಡಮ್.
ಸರಿ ಸರಿ, ಓಕೆ. ಹಾಂ, ಅಂದರೆ ಎಷ್ಟು ಜನ ಲೇಬರ್ಸ್ ಇದ್ದೀರಿ ನೀವು ಇಲ್ಲಿ?
ನಾವು ಈ ಸದ್ಯ ಹದಿಮೂರು ಜನ ಇದ್ದೇವೆ ರೀ ಮೇಡಮ್.
ಹದಿಮೂರು ಜನ.
ಇನ್ನೂ ಒಂದು ಇಪ್ಪತ್ತು ಜನ ಬೇಕು ರೀ ಕಬ್ಬು ಕಟಾವು ಮಾಡಲಿಕ್ಕೆ ರೀ.
ಹಾಂ ಹಾಂ, ಸರಿ.
ಈಗ ಗಾಣಕ್ಕಾದ್ರೆ ಹದಿಮೂರು ಜನ ಮೇಲೆ ಹೋಗ್ತಾ ಇದ್ದೇವೆ ರೀ.
ನಿಮ್ಮ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ?
ಆರು ಮಂದಿ ಇದ್ದೇವೆ ರೀ ನಾವು ರೀ.
ನೀವು ಅಂದರೆ ಅಣ್ಣ ತಮ್ಮಂದಿರೇ?
ಹಾಂ,
ಇದೊಂದೇ ಮಾಡ್ತೀರಾ ಕಬ್ಬಿಂದು ಅಥವಾ ಬೈ ಬೇರೆ ಏನಾದರೂ ವ್ಯವಸಾಯ ಮಾಡ್ತೀರಿ?
ವ್ಯವಸಾಯನ ಮಾಡ್ತೇವೆ ಮೇಡಮ್, ಇದು ಮಾಡ್ತೇವೆ.
ಏನು ಮಾಡ್ತೀರಿ, ಏನು ಬೆಳಿತೀರಿ?
ನಂದು ಕಬ್ಬು ಹಾಕ್ತೇವೆ ರೀ, ಭತ್ತ ಭೀ ಹಾಕ್ತೇವೆ ರೀ ಮೇಡಮ್.
ಹಾಂ
ಆ ಬಳಿಕ ಮಾವು ಇದೆ ರೀ.
ಹಾಂ.
ಅಷ್ಟೇ ರೀ.
ಭತ್ತಕ್ಕೂ ನೀವೇನು ಆರ್ಗ್ಯಾನ್ ಆರ್ಗ್ಯಾನಿಕಲ್ಲೇ ಇದು ಮಾಡ್ತೀರಿ?
ಏನು ಹಾಕಲ್ಲ ರೀ ಮೇಡಮ್. ಹೌದು ಹೌದು, ಅದು ಮನೆ ಪೂರ್ತಿಗಷ್ಟೇ ಬಳಸ್ಕೊತೇವೆ ರೀ ಮೇಡಮ್.
ಅಚ್ಚಾ ಅಚ್ಚಾ. ಬಟ್ ನಿಮಗೆ ಆರ್ಗ್ಯಾನಿಕ್ಕೇ ಮಾಡಬೇಕು ಅಂತ ಯಾಕೆ ಮನಸ್ಸಲ್ಲಿ ಬಂತು?
ಇಲ್ರಿ ಮೇಡಮ್, ಕೆಮಿಕಲ್ ಹಾಕಿದ ಫುಡ್ ತಿಂದು ತಿಂದು ಸಾಕಾಗಿ ಹೋಗಿತ್ತು ರೀ ನಮ್ಗೆ.
ಹೌದು,
ಆ ಬಳಿಕ ಅಪ್ಪಾರ ಚಿಕ್ಕಪ್ಪರು ಇದ್ದಾಗ ಸ್ವಲ್ಪ ಕೆಮಿಕಲ್ ಹಾಕ್ತಿದ್ರಲ್ಲ ರೀ, ಅದ್ರ ಸ್ಮೆಲ್ ನೋಡಕ್ಕೆ ಆಗ್ತಿತ್ತಿರ್ಕಿಲ್ಲ ರೀ ಮೇಡಮ್.
ಹಾಂ,
ಹಿಂಗಾಗಿ ಬೇಡ ಅಂತೇಳಿ ಚೇಂಜಸ್ ಮಾಡಿದ್ವಿ ಮೇಡಮ್.
ಕರೆಕ್ಟು ಕರೆಕ್ಟ್. ಸರಿ ಸರಿ. ಬಟ್ ಅದು ಅಷ್ಟು ಇಳುವರಿ ಬರುತ್ತಾ ಈಗ ನಾರ್ಮಲ್ಲಿ?
ಇಲ್ರಿ ಇಲ್ರಿ ಮೇಡಮ್, ಕಡಿಮೆ ಕಡಿಮೆ ಬರುತ್ತೆ ರೀ ಮೇಡಮ್.
ಖರ್ಚು ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಜಾಸ್ತಿ.
ಖರ್ಚುನು ಮತ್ತೆ ಕ ಜಾಸ್ತಿ ಆಗುತ್ತೆ ರೀ, ಮತ್ತು ಅದ್ರ ತಕ್ಕಂಗೆ ರೇಟ್ ಇರುತ್ತೆ ಅಲ್ರಿ ಮೇಡಮ್.
ಆ ಇದಕ್ಕೆ ರೇಟ್ ನಿಮಗೆ.
ಹಾಂ ಹೌದು ರೀ.
ಹಾಂ, ಸರಿ ಸರಿ. ಅಂದರೆ ಸಾಕಷ್ಟು ಮಾರ್ಕೆಟಲ್ಲಿ ನಿಮ್ಮದು ಇದು ಇದು ಮಾಡ್ಕೊಂಡಿದ್ದೀರಿ.
ಐತೆ ಇದೆ ಇದೆ ರೀ ಮೇಡಮ್. ಹ್ಞೂ ರೀ.
Correct correct, okay okay. ಅಂದರೆ ನಿಮ್ಮ ಫ್ಯಾಮಿಲಿನೇ ಎಲ್ಲರೂ ಸೇರಿ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಉಳಿತಾಯನೂ ಆಗುತ್ತೆ.
ಹೌದು ರೀ ಮೇಡಮ್, ಉಳಿತಾಯ ಆಗ್ತೈತೆ ರೀ. ಹ್ಞೂ ರೀ.
ಕರೆಕ್ಟ್. ಅಂದರೆ ಇದು ವರ್ಷದಲ್ಲಿ ಎಷ್ಟು ತಿಂಗಳ ಮಾಡ್ತೀರಿ ಇದು?
ಮೂರು ತಿಂಗಳು ರೀ ಮೇಡಮ್. ಡಿಸೆಂಬರ್ ಫಸ್ಟ್ ಒಂದನೇ ತಾರೀಕು ಸ್ಟಾರ್ಟ್ ಅಂತಂದ್ರೆ ಫೆಬ್ರವರಿ ಲಾಸ್ಟ್ ಎಂಡಿಂಗ್ ಮುಗಿದ್ವಿ.
ಮುಗಿಯುತ್ತೆ. ಅಲ್ಲಿ ತನಕ ಬೇರೆ ಏನೂ ಕೆಲಸ ಮಾಡಲ್ಲ, ಮಾಡೋದೇ ಇಲ್ಲ.
ಏನು ಮಾಡಲ್ಲ ರೀ ಮೇಡಮ್, ಇದೇ ಮಾಡ್ತೀವಿ ರೀ. ಹ್ಞೂ ರೀ.
ಸರಿ ಸರ್. ಮತ್ತೆ ಆ ಬಾಕಿ ಟೈಮಲ್ಲಿ ಉಳಿದು
ಉಳಿದ ಟೈಮ್ದಲ್ಲಿ ನಾವು ಫೆನ್ಸಿಂಗ್ ಕಂಬದ ತಂತಿ ಬೇಲಿ ಮಾಡ್ತೀವಲ್ಲ ರೀ ಮೇಡಮ್, ಅದೊಂದು ಮಾಡ್ತೀವಿ ರೀ.
ಮಾಡ್ತೀರಿ? ಹಾಂ,
ಮತ್ತು ಹೊಲಕ್ಕೆ ಬಿತ್ತಾಕ ಗಾಡಿ ಗಳೆ ಹೊಡ್ಯಾಕ ಕಳಿಸ್ತೀವಿ ರೀ ಮೇಡಮ್. ಹ್ಞೂ ರೀ.
ಹೌದೇನಾ? ಅಂದ್ರೆ ಇದಿದೆಯಾ, ಎತ್ತಿದೆಯಾ ನಿಮ್ಮದು? ಏನು ಟ್ಯಾಕ್ಟ್ರಲ್ಲಿ ಕಳಿಸ್ತೀರಿ?
ಎತ್ತಿಲ್ಲ ರೀ ಮೇಡಮ್, ಟ್ಯಾಕ್ಟ್ರ್ಗಳನ್ನೇ ಕಳಿಸ್ತೀವಿ. ಹ್ಞೂ ರೀ.
ಹಾಂ ಹಾಂ, ಸರಿ ಸರಿ. ಮಾವಂದ್ರೆ ಯಾವ್ದು ಬೆಳಿತೀರಿ? ಯಾವುದು?
ಆಪಸ್ ಇದೆ ರೀ ಮೇಡಮ್, ಕಲಮ್ ಇದೆ ರೀ.
ಹಾಂ ಹಾಂ, ಎಷ್ಟು ಗಿಡಗಳಿದೆ
ಎಷ್ಟು ಹೆಚ್ಚು ಕಡಿಮೆ ಅವು ಒಂದು ಸಾವಿರ ಗಿಡ ಹಾಕ್ತಾರೆ ಮೇಡಮ್.
ಅಂದರೆ ನೀವು?
ಬೇರೆ ಲಘು ಇದು ಖಾಲಿ ಆಗ್ತೈತೆ ರೀ, ಇಲ್ಲಾಂದ್ರೆ ಖಾಲಿ ಆಗಲ್ಲ ರೀ.
ಕರೆಕ್ಟ್. ಅಂದರೆ ಇಡೀ ವರ್ಷ ನೀವು ಬ್ಯುಸಿ ಇರ್ತೀರಿ ಫುಲ್, ಯಾವೊಂದಲ್ಲ ಒಂದು ವ್ಯವಹಾರ ಮಾಡ್ಕೋತಾ ಮಾಡ್ಕೋತಾ.
ಹೌದು ಹೌದು ರೀ ಮೇಡಮ್. ಹಾಂ, ಕೆಲಸ ಇದೆ, ಕೆಲಸ ಇದೆ ರೀ.
ಹೌದಿಲ್ಲ?
ಹ್ಞೂ ರೀ.
ಹಾಂ. ಅವಾಗ ಈ ಜಾಗ ಏನು ಮಾಡ್ತೀರಿ ಇಲ್ಲಿ?
ಈ ಜಾಗ ಏನು ಇರಲ್ಲ ರೀ ಮೇಡಮ್, ಹಿಂದೆ ಭತ್ತ ಬಿತ್ತಿರ್ತೀವಿ ರೀ, ಇದು ರೀ ಮುಗಿದ್ರಿ ಮೇಡಮ್.
ಹಾಂ ಹಾಂ, ಸರಿ. ಆ ಟೈಮಲ್ಲಿ ಲೇಬರ್ಸಿಗೆ ಏನು ಕೆಲಸ ಕೊಡ್ತೀರಿ?
ಕೆಲಸ ಕಳೆ ತೆಗೆದು ಗಾಡಿ ಹೊಡ್ಯಾಕ ಕಳ್ಸೋದು ಇದ್ರಿ.
ಅಷ್ಟು ಮಂದಿ, ಹನ್ನೊಂದು ಹನ್ನೆರಡು ಮಂದಿ
ಹನ್ನೊಂದು ಹನ್ನೊಂದು ಮಂದಿಯಾಗ ಒಂದು ಐದಾರು ಮಂದಿ ಇದ್ದಿರ್ತಾರೆ. ಫೆನ್ಸಿಂಗ್ ಕಂಬಕ್ಕೆ ಅನ್ಕರ್ ನಮ್ಗೆ ಹತ್ತು ಜನ ಬೇಕು ರೀ ಮೇಡಮ್.
ಬೇಕು.
ಹ್ಞೂ ರೀ, ಅವ್ರದ್ದು ಆ ಕೆಲಸ ಶುರು ಇದ್ರಿ ರೀ.
ಹಾಂ, ಸರಿ ಸರಿ.
ಹ್ಞೂ ರೀ.
ಅದು ನೀವು ಕಂಬ ಮಾಡಿದ್ರಲ್ಲ ಅದು ಮೊನ್ನೆ ತಂತಿ ನಮ್ಮದೆಲ್ಲ, ಅದಕ್ಕೇನು ಹೆಸರಿಟ್ಟಿರಾ ಏನು?
ಹ್ಞೂ ರೀ. ಹ್ಞೂ ಹ್ಞೂ ರೀ. ಏನು ಇಟ್ಟಿಲ್ಲ ರೀ, ಫೆನ್ಸಿಂಗ್ ಅಂತ ಎಷ್ಟೇ ಕೆಲಸ ಮಾಡ್ಕೊಂತ ಹೋಗ್ತೀವಿ ರೀ ಮೇಡಮ್, ತಂತಿ ಬೇಲಿ ಅಂತ ಹೇಳ್ರಿ.
ಮತ್ತು ಹೆಂಗೆ? ಹೌದೇನಾ?
ಹ್ಞೂ ರೀ.
ಬರೀ ಫೋನ್ ಮೇಲೆ ನಿಮ್ಮದು ಕಾಂಟ್ಯಾಕ್ಟ್ ಬೆಳೆ ಬರ್ತಾರೆ, ಹಾಗೆ ಪರಿಚಯ ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಬರ್
ಹೌದು ಹೌದು ರೀ ಮೇಡಮ್. ಹೌದು ರೀ. ಭಾಳ ಭಾಳ ಇದು ಮಾಡಿದಾರೆ. ಈ ಸದ್ಯ ಹೋಗ್ತಾ ಇದ್ದೀನಿ ರೀ ಮೇಡಮ್ ನಾ ಕೆಲಸ ನೋಡ್ಲಿಕ್ಕೆ ಹಳಕ್ಕೆ. ಹ್ಞೂ ರೀ.
ಹೌದೇನಾ? ಸರಿ ಸರಿ. ಇಲ್ಲ ನಮ್ಮಲ್ಲೂ. ಈ ವಿಡಿಯೋ ಮಾಡಿದ ಉದ್ದೇಶವೇನೆಂದರೆ, ಇವರು ಕಷ್ಟಪಟ್ಟು ಭೂಮಿಗೆ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಸಾವಯವ ಕೃಷಿಯಲ್ಲಿ ಕಬ್ಬನ್ನು ಬೆಳೆದು ನಂತರ ಸಾವಯವ ಬೆಲ್ಲವನ್ನು ತಯಾರಿಸಿ ಬಳಕೆದಾರರಿಗೆ ಯೋಗ್ಯವಾದ ಬೆಲೆಯಲ್ಲಿ ನೀಡುತ್ತಿದ್ದಾರೆ. ಇದರಿಂದ ಭೂಮಿಯ ಆರೋಗ್ಯ ಮತ್ತು ನಮ್ಮ ಆರೋಗ್ಯ ಕೂಡ ಉತ್ತಮಗೊಳ್ಳುತ್ತದೆ. ಒಳ್ಳೆಯ ಉದ್ದೇಶದಿಂದ ಇವರು ಆರ್ಗ್ಯಾನಿಕ್ ಬೆಲ್ಲವನ್ನು ತಯಾರಿಸುತ್ತಿದ್ದಾರೆ. ಇದು ಮಲ್ಲೂರು ಎಂಬ ಹಳ್ಳಿಯಲ್ಲಿ ಬಾಡಾದ ಹತ್ತಿರ ಇದೆ. ಯಾರಿಗಾದರೂ ಇವರು ತಯಾರಿಸಿದ ಬೆಲ್ಲ ಬೇಕಿದ್ದರೆ ಇವರ ಫೋನ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಚಿಕ್ಕಮಠರವರನ್ನು ಸಂಪರ್ಕಿಸಬಹುದು. ಬಾಯ್.